ಓಂ ಯಸ್ಮಿನ್ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸಾ ನಿರಾಶೀರ್ನಿರ್ಮಮೋ ಜಾತಿ ಪರಂಜಯತಿ ಸೋಚ್ಯುತಃ. ಶ್ರೀ ಗುರುಭ್ಯೋ ನಮಃ. ನಾವು ಬೆಳಗ್ಗೆ ಏಳೋದ್ರಿಂದ ಹಿಡಿದು ಸಂಜೆ ಮಲಗುವವರೆಗೂ ಒಂದಷ್ಟು ಕೆಲಸಗಳನ್ನು ಮಾಡ್ತೀವಿ. ಅದರ ಒಟ್ಟಿನಲ್ಲಿ ಕೆಲವಷ್ಟು ಕರ್ಮಾನುಷ್ಠಾನಗಳು, ಸಂಧ್ಯಾ ವಂದನೆ, ಜಪತರ್ಪಣ, ಪೂಜೆ, ದೇವತಾ ಪೂಜೆ, ಪಾರಾಯಣ ಇತ್ಯಾದಿ ಇತ್ಯಾದಿ. ಆ ಎಲ್ಲ ಕರ್ಮಗಳನ್ನು ಒಂದಷ್ಟು ದೇವರ ಪ್ರೀತಿಗಾಗಿ, ಒಂದಷ್ಟು, ಇನ್ನೊಂದಷ್ಟು ನಮ್ಮ ಕಾಮನೆಗಳ ಪರಿಪೂರ್ಣಕ್ಕಾಗಿ, ಧರ್ಮಾರ್ಥ ಕಾಮ ಮೋಕ್ಷ ಇತ್ಯಾದಿಗಳಿಗಾಗಿ ಬೇರೆ ಬೇರೆ ಉದ್ದೇಶದಿಂದ ಕರ್ಮಾನುಷ್ಠಾನವನ್ನು ಮಾಡ್ತೀವಿ. ಆದರೆ ಬರಿಯ ಕರ್ಮಾನುಷ್ಠಾನ ಮಾಡಿದರೆ ಸಾಕು, ಅದರ ಅರ್ಥ ತಿಳಿಯೋದು ಬೇಡವೋ, ಆ ಮಂತ್ರಗಳ ಅರ್ಥ ತಿಳಿಬೇಕೋ ಬೇಡವೋ ಪ್ರಶ್ನೆ ಬಂದಾಗ ಕೆಲವು ಗ್ರಂಥಗಳ ಕೆಲವು ವಾಕ್ಯಗಳು ನಮ್ಮನ್ನು ಎಚ್ಚರ ಮಾಡ್ತವೆ. ಉದಾಹರಣೆಗೆ ಆಂಗಿರಸ ವಚನದಂತೆ ಸ್ವಾಭಿಪ್ರಾಯಕೃತಂ ಕರ್ಮ ಯತ್ಕಿಂಚಿತ್ ಜ್ಞಾನವರ್ಜಿತಂ ಕ್ರೀಡಾಕರ್ಮೈವ ಬಾಲಾನಾಂ ತತ್ಸರ್ವಂ ನಿಷ್ಪ್ರಯೋಜನಂ. ನಾವು ಮಾಡುವ ಕರ್ಮಾನುಷ್ಠಾನಗಳು ಅದರ ಬಗ್ಗೆ ನಮಗೆ ಜ್ಞಾನ ಇರಬೇಕು. ಹಾಗಿಲ್ಲ ಅಂತಾದರೆ ನಮ್ಮ ಮನಸ್ಸಿಗೆ ಬಂದಂತೆ ನಾವು ಮಾಡಿದರೆ ಆ ಕೆಲಸಗಳೆಲ್ಲ ಕ್ರೀಡಾಕರ್ಮೈವ ಬಾಲಾನಾಂ, ಮಕ್ಕಳ ಆಟಕ್ಕೆ, ಮಕ್ಕಳ ಆಟ ಆಡ್ತಾವಲ್ಲ ಅದಕ್ಕೆ ಸಮ ಆಗ್ತದೆ. ತತ್ಸರ್ವ ನಿಷ್ಪ್ರಯೋಜನಂ, ಅದು ಯಾವುದರಿಂದನೂ ನಮಗೆ ಉಪಯೋಗ ಇಲ್ಲ, ಫಲ ಸಿಗೋದಿಲ್ಲ ಅಂತ ಗಟ್ಟಿ ಹೇಳ್ತಾರೆ. ಆಮೇಲೆ ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ ಒಂದು ವಾಕ್ಯವನ್ನು ಹೇಳ್ತಾರೆ. ಯೋಹವಾ ಅವಿದಿತ ಆರ್ಷಚ್ಛಂದೋ ದೈವತ ಬ್ರಾಹ್ಮಣೇನ ಮಂತ್ರೇಣ ಯಜತಿ ಯಾಜಯತಿ ವಾ ಅಧ್ಯಾಪಯತಿ ವಾ ಸ್ಥಾಣುಂ ವರ್ಛತಿ ಗರ್ತೆ ವಾ ಪದ್ಯತೆ ಪ್ರವಾಮೀಯತೆ ಪಾಪೀಯಾನ್ ಭವತಿ ತಸ್ಮಾದೇತಾನಿ ಮಂತ್ರೇ ಮಂತ್ರೇ ವಿದ್ಯಾತ್ ಅಂತ. ಒಂದು ಮಂತ್ರವನ್ನು ಉಪಯೋಗ ಮಾಡುವಾಗ ನಾಲ್ಕು ತಿಳಿದಿರಬೇಕು. ಏನು? ಆರ್ಷ ಋಷಿ, ಛಂದಃ ಆ ಮಂತ್ರದ ಛಂದಸ್ಸು, ದೇವತೆ ಅದು ಯಾವ ದೇವತೆಯನ್ನು ಹೇಳ್ತಾ ಉಂಟು, ಜೊತೆಗೆ ಬ್ರಾಹ್ಮಣೇನ ಆ ಮಂತ್ರದ ಅರ್ಥ ಮತ್ತು ವಿನಿಯೋಗ ಇವೆರಡವನ್ನು ತಿಳಿಸುವ ಬ್ರಾಹ್ಮಣ. ಇದಿಷ್ಟನ್ನು ಯಾರು ಯಜ್ಞದಲ್ಲಿ ಅಥವಾ ದೇವತಾ ಕಾರ್ಯಗಳಲ್ಲಿ ಅನುಷ್ಠಾನದಲ್ಲಿ ಉಪಯೋಗ ಮಾಡ್ತಾನೆ, ಇವನ್ನೆಲ್ಲ ತಿಳಿಯದೆ ಉಪಯೋಗ ಮಾಡ್ತಾನೆ, ಅಥವಾ ಅಧ್ಯಾಪಯತಿ ಅಧ್ಯಯನದಲ್ಲೂ ಅರ್ಥ ಇಲ್ಲದೆ ಅಧ್ಯಯನ, ಅರ್ಥ ಇಲ್ಲದೆ ದೇವತಾ ಪೂಜೆ, ಸಂಧ್ಯಾ ವಂದನೆ ಇತ್ಯಾದಿಗಳು, ಇದನ್ನು ಮಾಡೋದ್ರಿಂದ ಸವಾ ಸ್ಥಾಣಂ ವರ್ಚ್ಛತಿ ಗರ್ತೆ ವಾ ಪದ್ಯತೆ ಪ್ರವಾಮೀಯತೆ. ಅವನು ಹೊಂಡಕ್ಕೆ ಬೀಳ್ತಾನೆ, ಜೊತೆಯಲ್ಲಿದ್ದವನನ್ನು ಹೊಂಡಕ್ಕೆ ಬೀಳಿಸ್ತಾನೆ. ಜೊತೆಗೆ ಪಾಪಿಯಾನ್ ಭವತಿ, ಗಟ್ಟಿ ಹೇಳುವ ವಚನಗಳಿವೆಲ್ಲ. ಪಾಪಿಯಾನ್ ಭವತಿ. ಹಾಗಾಗಿ ತಸ್ಮಾದೇತಾನಿ ಮಂತ್ರೇ ಮಂತ್ರೇ ವಿದ್ಯಾತ್, ಪ್ರತಿ ಮಂತ್ರಕ್ಕೂ ತಿಳಿಬೇಕು ಅಂತ. ಇಷ್ಟೆಲ್ಲ ರೂಲ್ಸ್ ಇರುವುದರಿಂದ ನಾವು ಆ ಮಂತ್ರಗಳ ಅರ್ಥ ತಿಳಿಯೋದು ಒಂದು, ಇನ್ನೊಂದು ಆ ಕರ್ಮಾಂಗದ ಬಗ್ಗೆ. ಉದಾಹರಣೆಗೆ ಸಂಧ್ಯಾವಂದನೆ ಒಂದು ಕರ್ಮಾಂಗ. ಆ ಸಂಧ್ಯಾವಂದನೆ ಅಂದರೆ ಏನು, ಅದು ಯಾಕೆ ಮಾಡೋದು, ಹೇಗೆ ಮಾಡೋದು, ಎಲ್ಲಿ ಮಾಡೋದು, ಹೇಗೆ ಮಾಡಬಾರ್ದು, ಕರ್ಮಗಳ ಬಗ್ಗೆ ಜ್ಞಾನ ಇರಬೇಕು, ಮತ್ತು ಅದರ ಅರ್ಥ ಗೊತ್ತಿರಬೇಕು, ಮಂತ್ರಗಳ ಅರ್ಥ ಗೊತ್ತಿರಬೇಕು. ಇಷ್ಟು ತಿಳಿದು ಭಕ್ತಿ ಶ್ರದ್ಧೆಯಿಂದ <clears throat> ಮಾಡಿದರೆ ಕರ್ಮಾನುಷ್ಠಾನ ಪೂರ್ಣ ಆಗ್ತದೆ. ಅದರಿಂದ ಅಲ್ಲಿ ಹೇಳಿದಂಥ ಫಲಗಳು ನಮಗೆ ಸಿಗ್ತದೆ ಅಂತ. ಹಾಗಾಗಿ ಈ ಮಂತ್ರಗಳ ಕರ್ಮಾಂಗಗಳ ಅರ್ಥವನ್ನು ತಿಳಿಯುವುದಕ್ಕೋಸ್ಕರ ಮಂತ್ರಾರ್ಥ ಚಿಂತನ ಅದರ ಪೂರ್ವಾಂಗವಾಗಿ ಈ ಒಂದು ಇದೊಂದು ಪೀಠಿಕೆ. ಇಲ್ಲಿಂದ ಶುರುವಾಗಿ ನಾವು ಸಂಧ್ಯಾವಂದನೆ, ದೇವರ ಪೂಜೆ, ರುದ್ರ, ಪವಮಾನ ಮಂತ್ರಗಳು ಇತ್ಯಾದಿ, ಮತ್ತು ಇಂಪಾರ್ಟೆಂಟ್ ಸೂಕ್ತಗಳು, ಸ್ತೋತ್ರಗಳು, ಈ ಇವೆಲ್ಲವುಗಳ ಪ್ರಕ್ರಿಯೆ ತಿಳಿಯುವುದು, ಜೊತೆಗೆ ಅದರ ಮಂತ್ರಾರ್ಥವನ್ನು ಯಥಾಮತಿಯಾಗಿ ತಿಳಿಯೋದು. ಇದಿಷ್ಟನ್ನು ಇವತ್ತಿನಿಂದ ಶುರು ಮಾಡುವ. ಹರಿ ಓಂ.